ಹೊನ್ನು ಮಾಯೆಯೋ ಹೆಣ್ಣು ಮಾಯೆಯೋ ಹೊನ್ನು ಮಾಯೆಯೋ ಕಣ್ಣು ಮುಚ್ಚಲು ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ.
ರತ್ನ
ನಿಧಾನಕ್ ಬಾರೆ, ಬೇಗ ಬಾರೆ, ಡಾಕ್ಟರ್ ಹೊಂಟೋಯ್ತಾರೆ.
ಅಯ್ಯೋ, ತಡಿಯಕ್ ಆಗ್ತಾ ಇಲ್ಲ ಕಣೋ. ನಾನ್ ಹೇಳ್ದೆ ಬೇಡ, ನೈಟ್ ಆಗ್ತಿದ್ದಂಗೆ ನನ್ ಮಗ್ಳಿಗ್ ಬರ್ಬೇಡ ಬರ್ಬೇಡ ಅಂತ.
ನಿಧಾನಕ್ ಬಾ.
ನೋಡು, ಬಂದು ಬಂದು ಹಿಂಗ್ ಮಾಡಿ ಕೂರಿಸ್ದೆ. ಈಗ ನನಗ್ ಬರೋ ಹೊಟ್ಟೆ ನಿನಗ್ ಬಂದಿದ್ರು ಗೊತ್ತಾಯ್ತಿತ್ತು.
ಓಲ್ ಸ್ವಾಮಿಗಳು,
ಮಗ, ನಾ ಏನೋ ಮೊಗ ಅಂತಿದ್ದೀನಿ, ನೀನೇ ಒಂದ್ ಮೊಗ ಮಾಡ್ಬಿಟ್ಟಿದ್ಯಲ್ಲಪ್ಪ.
ಓ ಸ್ವಾಮಿಗಳು,
ಇದು ಯಾವ ಗ್ಯಾಪಲ್ಲಿ ಮಾಡ್ತಾ?
ಸ್ವಾಮಿಗಳು ಶರಣು
ಹಾ ಬನ್ನಿ, ಹಾ ಬನ್ನಿ. ಹಾ ನಮ್ಮಿಂದ ನಿಮ್ಗೊಂದ್ ಗಂಡು ಮಗ ಅಲ್ಲಿ ಎದೋಳಪ್ಪ.
ಒಳ್ಳೆ ಸ್ವಾಮಿಗಳು ಅಂತಾರೆ, ನೀನು ಅಡ್ಬಿದ್ಬಿಡು, ಕೈ ಮುಕ್ಕು ಹೋಲಿ ಸಾಕು.
ಹಾ ನಾನು ಅಡ್ ಬೀಳದ? ಏ ಹೋಗು ಬಗ್ಗಕ್
ಇಲ್ಲ ಇಲ್ಲ, ಕಾಲ್ನೇ ಮ್ಯಾಕೆತ್ತೀನಿ ಬಿಡು, ನಿನ್ ಬೊಗ್ಗಕ್ಕಾಗ್ದಾರೆ. ಹಾ
ಅಲ್ಲ, ಬಗ್ಗಕ್ ಬಂದಾಗ ಮಗ ಉದುರೋದ್ರೆ ಅಂತ.
ಅದಕ್ಕೆ ನಾನು ಕಾಲ್ನೇ ಎತ್ಕೊಡ್ತೀನಿ ಅಂತೀಯಲ್ಲ.
ಎತ್ ಬಿಡಿ ಮತ್ತೆ, ಹಂಗೆ ಅಲ್ಲಿ ಸ್ವಾಮಿ ಮಾಡ್ಕೊಬಿಡ್ತೀನಿ.
ಹಾ
ಆಯ್ತು ಬಿಡಿ, ಬೇಡ ಆಯ್ತು.
ಸಾಕು, ಜಾಸ್ತಿ ಬಿಡಿ, ಜಾಸ್ತಿ ಬಿಡಿ.
ಸಾಕು, ಜಾಸ್ತಿ ಹೋಗ್ಬೇಡ, ಬಿದ್ಗಿದೋದ ಮೇಲೆ. ಹಾ ನನ್ನಿಂದ ನಿನಗೊಂದು ಹೆಣ್ಮಗ ಅಲ್ಲಿ. ಹಾ
ಏನೋ ಸ್ವಾಮಿಗಳು ಬೇರೆ ತರ ಅಂದಂಗಿತ್ತು.
ಏನಿಲ್ಲ, ನಮ್ಮ ಆಶೀರ್ವಾದದಿಂದಲೇ ಆಗ್ಲಿ ಎಂದದ್ದು.
ಹಂಗಂದ್ರ?
ಹಾ
ಹಾ
ಗ ನೋಡ್ ಸ್ವಾಮಿಗಳೇ, ನಮ್ಗೇನಾರ ಗಂಡ್ ಮಗು ಆದ್ರೆ ನಿಮ್ಮ ಹೆಸ್ರೇ ಇಡ್ತೀನಿ, ತಲೆ ಕೆಡ್ಸ್ಕೊಬೇಡಿ.
ಹಾ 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 ಇಡೀ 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 ನಮ್ಮ ಮಠ ಫೇಮಸ್ ಕಣೀಗ.
ಅಂತೆ ನಾನು ಇಡ್ತೀನಿ ಬಿಡಿ, ನಿಮ್ಮ ಹೆಸ್ರನ್ನೇ ಇಡ್ತೀನಿ ಬಿಡಿ, ಅದಕ್ಕೆ ತಲೆ ಕೆಡ್ಸ್ಕೊಬೇಡಿ.
ಹಾ ಹಾ ನೋಡಪ್ಪ, ಈ ಮಾನವ ಜನ್ಮ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಮಧ್ಯೆ ಮಾತ್ರ ಮೂರ್ ದಿನ ಕತ್ಲೆ.
ಹೌದು ಸ್ವಾಮಿಗಳೇ, ಏನೋ ಜೀವನ ಮಾಡಕ್ಕೋಸ್ಕರ ಹೊಡ್ಕೊಂಡ್ ಬಡ್ಕೊಂಡ್ ಸಾಯ್ಬೇಕಾಯ್ತದೆ ಅಷ್ಟೇ.
ನಾವು ಎತ್ತ ಹೋದರೂ ನಾವು ಮಾಡಿದ ಪಾಪ ನಮ್ಮ ಬೆನ್ನಿಂದೆಯೇ ಬರುತ್ತೆ.
ಹೌದು ಸ್ವಾಮಿಗಳೇ, ನಿಜ, ಅದ್ ಅದಂತೂ ಪಕ್ಕ ನಿಜ.
ಸ್ವಾಮಿ
ಅವರು
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಅಲ್ಲ, ಈ ತಾಲೂಕಿನ ದೊಡ್ಡ ಸ್ವಾಮಿ ಇವನು ಯಾರಪ್ಪ? ಮರಿಸ್ವಾಮಿ. ಓ ನನ್ನ ಮಂಗಸ್ವಾಮಿ ಅವರು.
ಹೌದು ಕಣೋ ಅಪ್ಪ ಸ್ವಾಮಿ. ಅಯ್ಯೋ ನೀನು ಮನಾಳಾಗು ಸ್ವಾಮಿ, ನೀನು ಬರ್ಬಾರ್ ಬರು ಸ್ವಾಮಿ, ನೀನು ಎಕ್ಕುಟ್ಟೋಗು ಸ್ವಾಮಿ, ನೀನು ತಗ್ಳೋಗು ಸ್ವಾಮಿ.
ಸ್ವಾಮಿ, ಇದೇ ಮಾಲ್ಯಾಕ ಹಿಂಗೆಲ್ಲ ಹೋದ್ರೆ?
ಏನ್ ಸ್ವಾಮಿ? ಅಲ್ಲ ಕಣ್ರಿ ಸ್ವಾಮಿ, ಇನ್ನೇನ್ ಸ್ವಾಮಿ, ನಾ ಮದ್ವೆ ಆಗ್ಬೇಕು ಅಂತಿದ್ದ ರತ್ನ ಸ್ವಾಮಿಯ, ನೀವು ಮದ್ವೆ ಆಯ್ತೀನಿ ಅಂದ್ರಿ, ಕೊನೆಗೆ ನೀವು ಮದ್ವೆ ಆಗ್ಲಿಲ್ಲ, ನಾನು ಮದ್ವೆ ಆಗೋಕ್ ಬಿಡ್ಲಿಲ್ಲ. ಈಗ ಈ ಪಿಡ್ಡೆನಾಗರ್ ಮಗ ಸ್ವಾಮಿ ಬದ್ರಾಗ ಹಿಡ್ಕೊಂಡ್ ಕುಂತವ್ರೆ.
ಭದ್ರವಾಗೇನು ಸರಿಯಾಗೆ ಮಾಡೋರೆ ಕನ್ಯಾಡು.
ಸರಿಯಾಗಿ ಬದ್ರಾಗ ತುಂಬಿಸ್ಬಿಟ್ಟವ್ರೆ ಸ್ವಾಮಿ.
ಆ ನಾಮ್ ಈ ಕುಳ್ಳಾಳ ಏನ್ ಮಾಡೋನು ಅಂತಿದ್ಮೋ, ಯಾವ ಎಡಲ್ ಮಾಡಿದ್ನೋ ಯಾವ ಎಡಲ್ ನೊಗ ಇಳಿಸಿದ್ನೋ ನನಗಂತೂ ಗೊತ್ತಾಯ್ತಲ್ಲ.
ಗಳಿಗೆ ಸಿದ್ಧ ಒಳಗೆ ಮಾಡ್ದ ಅಂತ ಸರಿಯಾಗಿ ಮಾಡವ್ ಸ್ವಾಮಿ.
ನೋಡ್ರಿ, ನಮ್ದು ತಪ್ಪಾಯ್ತು, ಇನ್ಯಾಕೆ ನಮಗೂ ಮಾಲೆ ಹಾಕ್ಬಿಡಿ, ಇನ್ಯಾಕೆ ಸಾಯು ಕಡೆಲಿ ಶಬರಿಮಲೆ ನೋಡ್ಬಿಡುಮ.
ಸಾಕು ಸಾಕು ಸ್ವಾಮಿ ಈ ಜೀವನದ ಜಂಜಾಟ. ಮಾಂಸ ಮುದ್ದೆಯಿಂದ ಕೂಡಿರುವ ಈ ಶರೀರ ಭೋಗ ವಿಲಾಸದಲ್ಲಿ ನಲಿಯುವುದು ಸರಿ ಇಲ್ಲ. ಸದಕದ ಅಂತ್ಯದಲ್ಲಿ ಶಬರಿಗೆ ಹೋದರೆ ನಮ್ಮ ಜೀವನ ಪಾವನವಾಗುತ್ತದೆ. ಓಂ ಸ್ವಾಮಿಯೇ
ಶರಣಮಯ್ಯಪ್ಪ
ಶರಣಮಯ್ಯಪ್ಪ,
ಶಬರಿಗಿರಿ ವಾಸನೆ,
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಕರಿವೀರ್ಭದ್ರ ಪಿಡ್ಡೇನಾಗರ್ ಮೊಗ ಸ್ವಾಮಿಯೇ,
ಈ ಕಾಕಿ ಬಟ್ಟೆಗೆ ಅವನೇ ಕಾರಣ, ಅವನ್ ಮನಾಳಾಗ ಸ್ವಾಮಿ,
ಓಂ ಓಂ ಕರಿರತ್ನ ಸ್ವಾಮಿಯೇ,
ಹ್ಞೂ ಮನಾಳಾಗ ಸ್ವಾಮಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ನಾ ಇನ್ ಬರ್ತೀನಿ ಕಣಪ್ಪ,
ನಡಿಯಪ್ಪ, ನಾನು ಬರ್ತೀನಿ, ನಡಿಯಪ್ಪ.
ಬನ್ನಿ ಸ್ವಾಮಿ.
ಹುಷ್, ಅಪ್ಪ ಮಗ ನನ್ನ ಹುಚ್ಚಿಂದ ಹೆಂಗ ಆಗೋದ್ರು ನೋಡು.
ಬಾರೆ
ಅಯ್ಯೋ ಏ ಬಾರೋ,
ಅಲ್ಲೋಲ್ಲ ಕಲ್ಲೋಳ ಹೋಗ್ರೆ, ಬಾ ಬಾ ಬೇಗ ಬಾ, ಆಸ್ಪತ್ರೆಗೆ ಹೋಮ, ಇಲ್ಲೇ ಉದ್ಗಿದ್ರು ಅದ್ ಬೇರೆ ಕತೆ ನನ್ಗೆ.
ಹ್ಞೂ ಮಗ ಸಾನೆ ಓದಿತೈತೆ ಬಾಬಾ.
ಹಾ ನಡಿ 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 ಒಂಚೂರು ಬೇಗ ನಡಿ.
ನೀರಲ್ಲಿ ಬೀಸಾಡಿದ ನನ್ನನ್ನ ಚಂದ್ರು ಕಾಪಾಡಿ ನನ್ನ ಮಧ್ಯಂತರ ವಿದ್ಯೆ ಅಭ್ಯಾಸವನ್ನು ಪೂರ್ತಿ ಮಾಡಿ ನನ್ನ ಸಿ ಬಿ I Shankar ಅಂತ ಮಾಡಿದರು. ದೇವೇಂದ್ರನ ಸಾಕ್ಷಿ ಸಮೇತ ಹಿಡಿಯಲು ಗೌರ್ಮೆಂಟಿಂದ ನನಗೆ ಅನುಮತಿ ಕೊಟ್ಟಿದ್ರು. ಆದರೆ ಈಗ ಸತ್ತೋದ.
ನಿಮ್ಮನ್ನು ಮತ್ತು ಅಶೋಕರನ್ನು ಆಸ್ಪತ್ರೆಗೆ ಸೇರಿಸಿ ಗುಣಮುಖರಾಗಿ ಮಾಡಿದ್ದು ನಮ್ಮ ನಮ್ಮ ಸಿ ಬಿ ಐ ಶಂಕರ್ ಅವರು.
ಎಲ್ಲವೂ ವಿಧಿಯಾಟವಪ್ಪ. ಮುತ್ತೈದೆತನದ ಸಿಂಧೂರ, ಬಳೆ, ತಾಲಿ, ಕುಂಕುಮ ಕಳೆದುಕೊಂಡು ಹಿಂದಿನ ಈ ಸಮಾಜದಲ್ಲಿ ಇದುವೇ ಎಂದು ಇದುವೇ ಎಂದು ಬದುಕಿದೆ ನನ್ನ ತಂಗಿ. ಹಿಂದಿನ ಈ ಹಿಂದಿನ ಈ ಸಮಾಜದಲ್ಲಿ ಮುತ್ತೈದೆ ಹೆಣ್ಣು.
ಸೀತಾ, ಈ ಸಮಾಜದಲ್ಲಿ ವಿಧವೆ ಎಂಬ ಪಟ್ಟವನ್ನು ಕಟ್ಟಿಕೊಂಡು ಬಂದ ಕಷ್ಟವನ್ನು ಸಹಿಸಿಕೊಂಡ ನೀನು ದೇವತೆ ಕಣೇ, ದೇವತೆ.
ವಿಧಿ ಆಟವನ್ನ ಬಲ್ಲವರು ಯಾರು? ಅದರಂತೆ ಕುಡುಕ ಕಟ್ಟಿದ ತಾಲಿಗೆ ಬೆಲೆ ಸಿಕ್ತು. ನಿಮ್ಮ ಬಾಳಿನ ಸಂಕೋಲೆಯನ್ನು ಸಂತೋಷದಿಂದ ಕಳೆಯಲು ನನ್ನ ಸ್ನೇಹಿತ ಚಂದ್ರುವಿನೇ ಕಾರಣ.
ಹೌದು, ನಮ್ಮೆಲ್ಲರನ್ನು ಒಂದುಗೂಡಿಸಿ ನನ್ನಂತ ಕುಡುಕನಿಗೆ ದಾರಿ ತೋರಿಸ್ಕೊಟ್ಟ ಈ ಚಂದ್ರು ನನ್ನ ಪಾಲಿನ ದೇವರು.
ಹೊಗಳಿಕೆ ಮಾತು ಸಾಕು. ಮಾನವೀಯತೆಯಿಂದ ಮಾಡಬೇಕಾದ ಕರ್ತವ್ಯ ನಾನು ಮಾಡಿದ್ದೀನಿ. ಕಷ್ಟದಲ್ಲಿದ್ದ ಸ್ನೇಹಿತರನ್ನು ಕಾಪಾಡುವುದೇ ಒಳ್ಳೆ ಸ್ನೇಹಿತ.
ಸೀತಾ, ಇದುವರೆಗೂ ನಿನಗೆ ಬಂದಂತಹ ಕಷ್ಟ ಕಾರ್ಪಣ್ಯಗಳನ್ನ ಧೈರ್ಯದಿಂದ ಹೆದರಿಸಿ ಈ ಧರ್ಮಣ್ಣನ ಮನೆಗೆ ಕೀರ್ತಿ ತಂದೆ. ಕುಡುಕ ಕಟ್ಟಿದ ತಾಳಿಗೆ ಬೆಲೆ ಕೊಟ್ಟಿಯಮ್ಮ. ಇವತ್ತು ಆ ದೇವ್ರ ದಯೆಯಿಂದ ಈ ನನ್ನ ಸಾಕು ತಂಗಿಗೆ ಸಂಕಟದಿಂದ ಮುಕ್ತಿ ಸಿಕ್ತಮ್ಮ.
ಹೌದಣ್ಣ, ನಿನ್ ಮಾತು ನಿಜ. ಅಣ್ಣ, ಕೊಟ್ಟೆಣ್ಣು ಕುಲಕೊರ್ಗೆ ಅಂತ ಮದ್ವೆ ಆದ್ಮೇಲೆ ಹೆಣ್ಣು ಗಂಡನ ಜೊತೆ ಬದುಕಿ ಬಾಳ್ಬೇಕು. ಈಗ ನಾನು ನನ್ನ ಗಂಡನ ಜೊತೆ ಹೋಗಿ ನನ್ನ ಗಂಡನ ಮನೇಲಿ ಬದುಕ್ತಾ ತವ್ರ ಮನೆ ಕೀರ್ತಿನ ಎತ್ತಿಡ್ದು ಬಾಳಿ ಬದುಕ್ಬೇಕು ಅನ್ಕೊಂಡಿದೀನಿ. ನನ್ಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡೋಣ.
ಕಲ್ಲಾಗಿದ್ದ ನಿನ್ನ ಬಾಳು ಹೂವಾಗಲಿ. ಮೇಲೇಳಮ್ಮ, ಹೋಗ್ ಬರಮ್ಮ.
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಕ ಘಟನೆಗಳನ್ನು ತುಂಬಿ ನಗುತ್ತಾ ನಲಿಯುವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನ.